ಮಾತಾಡ್ತೀರಾ?
ಕನ್ನನ್ ದೇವನ್ ಟೀ ಪುಡಿ ನಮ್ಮ ಸಿ ಎಸ್ ಕೆ ಪುಡಿ ಪುಡಿ. ಅಂಕಲ್ ಮಕ್ಳಿಗೆಲ್ಲ ಹೇಳೋದೊಂದೇ, ಬರ್ನಾಲ್ ನಮ್ದೇ, ಬರ್ನಾಲ್ ಹಚ್ಕೊಬೇಕು, ಮುಚ್ಕೊಂಡು ಚೆನ್ನೈಗೆ ಬಸ್ಸಲ್ಲಿ ಹೋಗ್ಬೇಕು. ಆರ್ ಸಿ ಬಿನೇ ಏನೋ ಆರ್ ಸಿ ಬಿ.
ಧೋನಿಗೆ ರಿಟೈರ್ಮೆಂಟ್ ಆಗೋದು ಇದೆಲ್ಲ ಬೇಕಾಗಿದ್ಯಾ?
ಏನ್ ವಯಸ್ಸು, ಏನ್ ಗುರು?
ಕಾವೇರಿನೂ ನಮ್ದು, ಈ ಸಲ ಕಪ್ಪು ನಮ್ದು, ಈ ಸಲ ಕಪ್ ನಮ್ದು. ಆರ್ ಸಿ ಬಿಗೆ ಜೈ. For the reason, get out from the season.
O cup ನಮ್ ಕಪ್ಪು ಚಪ್ಪು.
East or West, R C B is the best. East or West, R C B is the best.
Bro. ನೋಡಿ, ಅಂಕಲ್ ಮಕ್ಳೆಲ್ಲ ಬಂದ್ರ ಮ್ಯಾಚ್ ನೋಡಿದ್ರ ಹೋಗ್ಬೇಕು. ಬಂದು ಇಂಟರ್ವ್ಯೂ ಎಲ್ಲ ಕೊಟ್ರೆ ನಾವು ಬರ್ನಾಲ್ ಕೊಡ್ತೀರಿ. ಬರ್ನಾಲ್ ಹಚ್ಕೊಬೇಕು, ತಿಕಾ ಮುಚ್ಕೊಂಡು ಚೆನ್ನೈಗೆ ಹೋಗ್ಬೇಕು.
ಇದು ಬ್ರೋ, ಇದೆಲ್ಲ ಬೇಕಾಗಿತ್ತ ಅವ್ರಿಗೆ? ಏನಕ್ಕೆ ಬರ್ಬೇಕು? ಸುಮ್ನೆ ಬಂದ್ರ ಆಟ.
ಅಂಕಲ್ ಮಕ್ಳು ನೋಡಿ ಅಲ್ಲಿ. ಬ್ರೋ, ಅಂಕಲ್ ಮಕ್ ಕ್ಯಾಮ್ರಾ ಸ್ವಲ್ಪ ಅವರೇ ಅಂಕಲ್ ಮಕ್ಳು ನೋಡ್ಕೊಳ್ಳಿ.
ಹೇಳಲ್ಲ ಒಂದು, ಹೇಳಲ್ಲ ಒಂದು.
ಬ್ರೋ ಬ್ರೋ
ಬರ್ನಾಲ್ ಹಾಕಿ ಮನೆಗೆ ನಡೀತಾ ಇರಿ.
Bro, C S K fans ಗೆಲ್ಲ ಹೇಳೋದೊಂದೇ, ಬೆಳಗ್ಗೆ six o'clock Lalbagh Express ಇದೆ, ಅದ್ಬಿಟ್ ಮನೆಗ್ ನಡೀತಾ ಇರ್ಬೇಕಪ್ಪ.
ಬೇಡ, ಬೇಡ.
ಒಂದೇ ಒಂದ್ ಹೇಳ್ತೀನಿ. ಈ ಸಲ ಕಪ್ ಹೊಡ್ದಿಲ್ಲ ಅಂದ್ರೆ ಪರವಾಗಿಲ್ಲ, ಈ ಸಿ ಎಸ್ ಕೆ ಫ್ಯೂಚರ್ ನನ್ ಮಕ್ಕಳನ್ನ ಹೊಡೆದಿದ್ ಸಾಕು, ಮನ್ಸ್ ಖುಷಿ ಆಯ್ತು.
ಬ್ರೋ, ನಮ್ಗೆ ಕಪ್ಪು ಬೇಡ ಬ್ರೋ. ಸಿ ಎಸ್ ಕೆ ಗೆ ನಾಯಿ ಹೊಡ್ದಂಗ್ ಹೊಡ್ದ್ರ ಮನ್ಸು ತೃಪ್ತಿಯಾಗಿ ಸಾಕು ಬ್ರೋ.
ಅಮ್ಮನ್ ಸೂಳೆ ಮಗ. ಏ ನೋಡಗ್ರು, ಹಂಗ್ಯಾಕು ಅವ್ನು ಯಾರೋ ಅವನು ನಮ್ಮನ್ನ ಚಪ್ಪಲಿ ಸೈಜ್ ಅಲ್ಲಿ ಅವನು. ಮನ್ಕೆ ವಿರಾಟ್ ಕೊಹ್ಲಿ ಬಗ್ಗೆ ಏನಾರ ಮಾತಾಡಿದಾಳೆ. ಆ ಸೂಳೆ ಮಗ ಇವತ್ತು ಬಂದೇ ಇದ್ರೆ ಕೈದು ಕೈದು ತಿಂಗಳು ನೂರು ಆಗ್ಬಿಡ್ತಾ ಇದೆ.
ಅವ್ರ ಅಮ್ಮನ್ಗೆ
ನಮ್ಮ ಹುಚ್ಚುಚ್ಚೆ ಕರೀದ ಹೊಲ, ನಮ್ಮ ಹುಚ್ಚುಚ್ಚೆ ಕರೀದ ಹೊಲ.
ಬ್ರೋ, ಅವನು ಒಂದಡಿ ಒಂದಡಿ ಇಲ್ಲ, ಕರೆಕ್ಟ್ ಆಗಿ ಅವನು.
ಉತ್ತರ ಕರ್ನಾಟಕ ಒಳಗ ಹೊಸ ಡೈಲಾಗ್ ಐತಿ. ಹೆಂಗಾಯ್ತು ನಮ್ಮ ಹತ್ತಾಯ್ತು.
ಬ್ರೋ, ಅವನು ಒಂದ್ ಮೊಳ ಅಷ್ಟಿಲ್ಲ ಬ್ರೋ. ಅವ್ರ ಅಮ್ಮನ ಕೆಯ ತಿಕಾಲ ಮಾತಾಡ್ತಾನೆ.
ಅಂಕಲ್ ಮಕ್ಳಿಗೆ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ.
R C B, R C B.
ಗೆದ್ದೆ ಗೆಲ್ತಾರೆ ಆರ್ ಸಿ ಬಿ ಕಪ್ಪು. ಮಳಲ್ ಹಾಕದ ನಗುವಿನ ಅಪ್ಪು. ಜೈ ಪವರ್ ಸ್ಟಾರ್.
ಕೇಳಿ ಸಿ ಎಸ್ ಕೆ ಫ್ಯಾನ್ಸ್ ಎಲ್ಲ ಬರೀ ಡೌ ಮಾಡಕ್ಕೆ ಇರೋದು. ನನ್ ಮಕ್ಳು ಬರೀ ಅವ್ರವ್ರ ಡೌ ಮಾಡ.
ಇನ್ನೊಂದ್ ಹೇಳ್ತೀನಿ ಇನ್ನೊಂದ್ ಹೇಳ್ತೀನಿ ಎಲ್ಲೆಲ್ಲೇ ಗಲ್ಲಿ ಹುಡುಗರು ಅಲ್ಲಲ್ಲಿ ಆರ್ ಸಿ ಬಿ ಹುಡುಗರು.
ಉಪ್ಪಿಗಿಂತ ರುಚಿ ಏನು ಇಲ್ಲ. ಆರ್ ಸಿ ಬಿ ಬಗ್ಗೆ ಮಾತಾಡಕ್ಕೆ ಯಾರು ಇಲ್ಲ. ಇದು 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 ಆಕ್ಚುಲಿ ಅಂದ್ರೆ ಹೊಸ ಅಧ್ಯಾಯ.
ಹೊಸ ಅಧ್ಯಾಯ.
ಸಾಂಗ್ ಮಗ. ಇನ್ನೊಂದು ಹೇಳ್ತೀನಿ, ಹಿಂದೆ ಹುಟ್ಟಿಲ್ಲ ಮುಂದೆ ಹುಟ್ಟುವುದಿಲ್ಲ ಆರ್ ಸಿ ಬಿ ತರ.
ವಿರಾಟ್ ಕೊಹ್ಲಿ.
ಲಾಸ್ಟ್ ಲಾಸ್ಟ್ ಬೆಂಚ್, ನಮ್ಮ ಲಾಸ್ಟ್ ಲಾಸ್ಟ್ ಅಂತಾರಲ್ಲ, ಲಾಸ್ಟ್ ಬೆಂಚ್ ನ ಆರ್ ಸಿ ಬಿ ನಮ್ಮದು. ಲಾಸ್ಟ್ ಬೆಂಚ್ ನ ಆರ್ ಸಿ ಬಿ ನಮ್ಮದು.
ಬ್ರೋ, ನಮ್ ತಮ್ಮ ವಿರಾಟ್ ಕೊಹ್ಲಿ ಬಿಗ್ ಫ್ಯಾನು.
ಯಾರೇ ಹೇಳಲಿ ನಮ್ಮದೇ ಹಾವಳಿ. ಟುಂಪು ಟಕ ಟಕ.
ಈ ಸಲ ಕಪ್ ನಮ್ದೇ.
ವಿರಾಟ್ ಕೊಹ್ಲಿ ಕೊಟ್ಟಿರೋ ಕಿಕ್ಕು ಬೇರೆಯವರೆಲ್ಲ ಫುಲ್ ಸಿಕ್ಕು. ಏ R C B R C B.
ಇವತ್ತು ಮಳೆ ಯಾಕೆ ಬಂತು ಗೊತ್ತಾ? ನಮ್ಮ ಹತ್ರಿಂದ ನಮ್ಮ ಹತ್ರಿಂದ ಕಾಪಾಡಕ್ಕೆ ಸಿ ಎಸ್ ಸಿ ಅವ್ರಿಗೆ ಮಳೆ ಬಂತು. ನಾವೇನು ಮಾಡಕ್ ಆಗಲ್ಲ ಬ್ರೋ. ಅವರು ಬಂದ್ರು ನೋಡಿ, ಅಂಕಲ್ ಮಕ್ಳು ಲೈನ್ ಆಗಿ ಮಕ ತಿಕ್ಕ ಸೇಮ್ ಅವ್ರ ಮಕ ನಾಯಿ ತಿಕ್ಕ.
ಪಕ್ಕ ಕಪ್ಪು ಹೊಡೆದೇ ಹೊಡಿತಾ ಇದ್ದೀರಾ ಅಥವಾ ಏನು?
ಸರ್, ಇದನ್ನ ನಾನು ಡಿಫ್ರೆಂಟ್ ಆಗಿ ಹೇಳ್ತೀನಿ. ಒಂಚೂರು ಹಿಂದಕ್ಕೆ ಸರ್, ಒಂಚೂರು. ಏ ಇಲ್ಲಿ ಇದ್ದೀವಿ, ಇಲ್ಲಿ ಬರ್ತೀವಿ, ಇಲ್ಲಿದ್ವಿ, ಇಲ್ಲಿ ಬರ್ತೀವಿ ಅಂದ್ರೆ ಈ ಸಲ ನಮ್ದೇ.
ನಮ್ಗೆ ಕಪ್ಪು ಬೇಡ ಬ್ರೋ.
ನಮ್ದೇ.
ಇವಾಗ ನಾವು ಹೊಡ್ದ್ರಿ ನೋಡಿ ಸಿ ಎಸ್ ಕೆ ನ, ಅದೇ ನಮ್ಗೆ ನೋಡಿ ಬರೋ. ನಮ್ಗೆ ಹುಡ್ಗಿ ಬಿಟ್ಟೋದ್ರು
ಬ್ಯಾಟ್ ಚೇಂಜ್ ಮಾಡೋದು ಮುಖ್ಯ ಇಲ್ಲ ಬ್ರೋ, ದಮ್ಮು ದಮ್ಮು ಇರ್ಬೇಕು, ದಮ್ಮು ಇರ್ಬೇಕು.
ನಮ್ಗೆ ಹುಡ್ಗಿ ಬಿಟ್ಟೋದ್ರು ಇದಿಲ್ಲ ಬ್ರೋ, ಮದ್ವೆ ಆಗಿ ಹೆಂಡತಿ ಬಿಟ್ಟೋದ್ರೆ ಏನು ಇಲ್ಲ. ನಮ್ಗೆ ಏನ್ ಗೊತ್ತಾ, R C B R C B ಒಂದ್ ಇಲ್ಲಿ ಇದೆ bro. C S K fans ಎಲ್ಲ ತಿಕಾ ಮುಚ್ಕೊಂಡು ಹೋಗ್ತಾ ಇರ್ಬೇಕು.
ಫ್ರೆಂಡ್ಸ್, ಏನಪ್ಪಾ ಅಂತಂದ್ರೆ ಇವರು ಎ ಬಿ ಡಿ ಒಂದು ಡೈ ಹಾರ್ಡ್ ಫ್ಯಾನ್ ಅಂತಾನೆ ಹೇಳ್ಬಹುದು. ನೋಡಿ ಇಲ್ಲಿ ಡೈ ಹಾರ್ಡ್ ಫ್ಯಾನ್ ಅಂತಂದ್ರೆ ಈಗ ಎ ಬಿ ಡಿ ಒಂದು ಫುಲ್ ಒಂದು ಸಖತ್ತಾಗಿರೋ ಟ್ಯಾಟೋ ಹಾಕಿದ್ದಾರೆ. ಇದು ಒರಿಜಿನಲ್ ಯಾರು ಒಂದು ಡೈ ಹಾರ್ಡ್ ಫ್ಯಾನ್ ಅಂತಾನೆ ಹೇಳ್ಬೋದು.
ಇದು ಒಂದು ಟ್ಯಾಟೋ ಹಾಕ್ಬೇಕಾದ್ರೆ ಎಷ್ಟು ಪೇನ್ ಆಯ್ತು ನಿಮ್ಗೆ ಅಥವಾ ಏನ್ ಅನ್ಸ್ತು?
ಆಕ್ಚುಲಿ ಎ ಬಿ ಡಿ ಮೇಲೆ ಇರೋಂತ ಲವ್ ಮುಂದೆ ನನ್ಗೆ ಏನು ಪೇನ್ ಅನ್ಸಿಲ್ಲ, ಟು ಬಿ ಫ್ರಾಂಕ್ ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ಅವ್ನು ಮೀಟ್ ಮಾಡಿದ್ದೆ ನಾನು, ಟ್ಯಾಟೂ ತೋರಿಸಿದ್ದೆ, ಅವರೇ ಲೈಕ್ ಟ್ರೋಲ್ ಮಾಡಿದ್ರು, ಹೋಗಿ ವಾಶ್ ಮಾಡ್ಕೊಂಬ ಅಂತ ಹೇಳ್ಕೊಂಡ್ಬಿಟ್ಟು. ನಾನು ಇಲ್ಲ ಸರ್, ಇದು ಲೈಕ್ ರಿಯಲ್ ಟ್ಯಾಟೂ ಅಂದ್ರೆ ಅವರೇ ಶಾಕ್ ಆದ್ರು. ಶ್ರೀ ಶ್ರೀಹರಿ, I never seen a fan like you ಅಂತ ಹೇಳಿ ಕಾಂಪ್ಲಿಮೆಂಟ್ ಮಾಡಿದ್ರು. ಸೊ ಅವ್ರ ಹತ್ರ ಆಟೋಗ್ರಾಫ್ ತಗೊಂಡಿದ್ದೆ ನಾನು ಅವತ್ತು. ತಗೊಂಡ್ಮೇಲೆ ಸೀದಾ ಹೋಗ್ಬಿಟ್ಟು ನಾನು ಅದನ್ನು ಟ್ಯಾಟೂ ಹಾಕ್ಸ್ಕೊಂಡಿದ್ದೀನಿ. ಅವ್ರ ಬರ್ಡೇ ಗಿಫ್ಟ್ ಕೊಟ್ಟಿದ್ದೆ. ಅದಾದ ನಂತರ ಈ ವರ್ಷ ಬರ್ಡೇಗೆ ಈ ಟ್ಯಾಟೂಸ್ ಹಾಕ್ಸ್ಕೊಂಡಿದ್ದೀನಿ, A B D's iconic shorts ಅಂತ ಹೇಳ್ಕೊಂಡ್ಬಿಟ್ಟು. ಓಕೆನಾ?
ಅವ್ರದ್ದೆಲ್ಲ ಶಾರ್ಟ್ಸ್
ಶಾರ್ಟ್ಸ್ ಎಲ್ಲ ಹಾಕ್ಸ್ಕೊಂಡಿದ್ದೀನಿ. ಇದು ಆರ್ ಸಿ ಬಿ ಹಾಕ್ಸ್ಕೊಂಡಿದ್ದೀನಿ. ಸೊ ನನ್ಗೆ ತುಂಬಾ ಖುಷಿ ಅನ್ಸುತ್ತೆ. ಅದು ಬೇರೆ ಮ್ಯಾಚ್ ಗೆದ್ದಕ್ಕೆ ನನ್ಗೆ ಖುಷಿ ತಡೆಯಕ್ ಆಯ್ತಿಲ್ಲ. ಯಾಕಂದ್ರೆ ಫಸ್ಟ್ ಮ್ಯಾಚ್ ಚೆನ್ನೈದಲ್ಲಿ ನಡೀತಾ ಇತ್ತು, ಅಲ್ಲಿ ಹೋಗಿದ್ದೆ ನಾನು ಫಸ್ಟ್ ಮ್ಯಾಚ್ ಚೆನ್ನೈ. ಅಲ್ಲಿ ನನ್ಗೆ ಸಿಕ್ಕಾಪಟ್ಟೆ ಬೇಜಾರಾಯ್ತು. Being a travelling travelling fan ಅವತ್ತು ಬೇಜಾರಾಯ್ತು. ಬಟ್ ಇವತ್ತು ಎಷ್ಟು ಅದ್ರದ್ದೆಲ್ಲ ಕಂಪೇರ್ ಮಾಡ್ಕೊಂಡ್ರೆ ತುಂಬಾ ಖುಷಿನೇ ಇದೆ. ಜೈ ಆರ್ ಸಿ ಬಿ.
ನಿಮ್ಮ ಹೆಸರು?
ಶ್ರೀಹರಿ ಎ ಬಿ ಡಿ ವಿ ಅಂತ.
Thank you.
ಅಪ್ಪ ತಂದೆ ಎರಡು ಒಂದೇ, ಈ ಸಲ ಕಪ್ಪು ನಮ್ದೇ.
ಹೇಗಿತ್ತು ಮ್ಯಾಚ್?
ಸಕ್ಕದಾಗಿತ್ತು sir, awesome it was.
Ma'am, ಹೇಗಿತ್ತು ಮ್ಯಾಚ್?
ತುಂಬಾ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿತ್ತಾ? ಅಂದ್ರೆ ಈಗ ನೆಕ್ಸ್ಟ್ ಕಪ್ಪು ಬರುತ್ತೆ ಅಂದ್ರೆ ಏನು ಆರ್ ಸಿ ಬಿ?
ಇದೇ ತರ ಆಡಿದ್ರೆ ಬರ್ಬೋದು.
ನಮ್ಮವರು.
Final ಆಗಿ ಎಷ್ಟು ಖುಷಿ ಆಗ್ತಿದೆ?
ತುಂಬಾ ಖುಷಿ, ತುಂಬಾ ಖುಷಿ ಆಗ್ತಾ ಇದೆ, ಹೇಳಕ್ಕೆ ಆಗ್ತಾ ಇಲ್ಲ. ಮನೇಲಿ ಇಷ್ಟು ಖುಷಿ ಮಕ್ಕಳಂದ್ರೂ ಕಾಣಿಸ್ತಾನೆ ಇಲ್ಲ ನಮ್ಗೆ. Virat Kohli ನೋಡಿ ಇವಾಗ ಎಸ್ ಆರ್ ಎಚ್ ಎಲಿಮಿನೇಟರ್ ಅಲ್ಲಿ.
C S K ಬಗ್ಗೆ ಏನ್ ಹೇಳ್ತೀರಾ?
C S K, okay, okay, they tried, but Thala, we love Thala always. But they tried very well, but they didn't qualify. But
There's only one king. He's Virat Kohli, King Kohli.
Whistle ಮನೆಯವರು.
Thank you.
Whistle ಪೊಳಿತಿಕ ಮುಚ್ಕೊಂಡ್ ಮನೆಗೋಡು.
ಮೆರಿಟ್ ಅಲ್ಲಿ ಗೆದ್ದಿರೋದು, ಇಪ್ಪತ್ತು ರನ್ ಬೇಕಾಗಿದ್ದು ಗೆಲ್ಲಕ್ಕೆ, ಅದೇ ಇಟ್ಕೊಂಡ್ ಗೆದ್ದಿರೋದು. Merit R C B, R C B forever.
C S K six ಹೊಡಿತಲ್ಲ ಸಾಕು, ಜೀವನ ಪೂರ್ತಿ ಅದನ್ನೇ ಜ್ಞಾಪಿಸ್ಕೊಂಡಿರ್ತೀವಿ.
ಮ್ಯಾಚ್ ಹೇಗಿತ್ತು ಸರ್ ಇವತ್ತಿನ ಮ್ಯಾಚ್?
ಕ್ರೇಜಿ ಆಗಿತ್ತು.
ಕ್ರೇಜಿ ಆಗಿತ್ತು. ಅಂದ್ರೆ ಫಸ್ಟ್ ಟೈಮ್ ಬಂದಿದ್ದ ಅಥವಾ ಹೇಗೆ ಗ್ರೌಂಡಿಗೆ?
ನಾನು ಗ್ರೌಂಡಿಗೆ ಬಂದಿರಲಿಲ್ಲ, ಫೋನಲ್ಲಿ ನೋಡಿ ಆದ್ಮೇಲೆ ಬ್ರಿಗೇಡ್ ಹೊಡೆದ ಸೆಲೆಬ್ರೇಷನ್ ಆಗ್ತಿದೆ ಅಂತ ಇಲ್ಲಿ ಬಂದ್ವಿ.
ಓಕೆ, ಅಂದ್ರೆ ಎಷ್ಟೋ ಈಗ R C B R C B ಅವರು ವಿನ್ ಆದ್ರು, ಕ್ವಾಲಿಫೈ ಆದ್ರು, ಎಷ್ಟೋ ಕಪ್ ನಮ್ದೇ ಅಂತೀರಾ ಅಥವಾ ಹೇಗೆ?
ಹೋಪ್ಫುಲಿ ನಮ್ದೇ ಆಗ್ಲಿ ಅಂತ ವಿಶ್ ಮಾಡ್ತೀವಿ.
ಮ್ಯಾಮ್, ಹೇಗಿತ್ತು ಮ್ಯಾಚ್?
ಸೂಪರ್.
ಫಸ್ಟ್ ಟೈಮ್ ಬಂದಿದ್ದಾ?
ಚೆನ್ನಾಗಿ.
ಮ್ಯಾಮ್, ಹೇಗಿತ್ತು ಮ್ಯಾಚ್?
ಪೈಸಾ ವಸೂಲ್.
R C B red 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 win.
ಹೇಗಿತ್ತು ಮ್ಯಾಚ್ ಇವತ್ತು?
ನಮ್ ಬಾಸು ಫಸ್ಟ್ ಗೆ ಹೇಳಿದ್ರು ವಿರಾಟ್ ಕೊಹ್ಲಿ ಹೊಸ ಅಧ್ಯಾಯ ಅಂತ, ಅದು ಇವತ್ತು ಪ್ರೂವ್ ಮಾಡಿದ್ದಾರೆ. ಜೈ Virat Kohli. R C B next ಹಿಂಗೆ ಗೆಲ್ಲಂತ, ಫೈನಲ್ ಫೈನಲ್ ಕಪ್ ಎತ್ತಬೇಕಂತ ಹೇಳಿ.
ನಮ್ ಕಡೆಯಿಂದ ಕಂಗ್ರಾಚುಲೇಷನ್ ಹೇಳ್ತಿದೀವಿ ಆರ್ ಸಿ ಬಿ ಅವರಿಗೆ. ನಮ್ಮ ಮೇಲೆ ಗೆದ್ದಿದ್ದಾರೆ, ಸಂ- ತುಂಬಾ ಸಂತೋಷ.
ಜೈ R C B.
C S K forever.
Dhoni forever, all the best R C B.
C S K ಮುಚ್ಕೊಂಡು ಮನೆಗೆ ಹೋಗ್ಬೇಕಷ್ಟೇ.
Bro, ಹೇಗಿತ್ತು ಮ್ಯಾಚ್ ಇವತ್ತು?
ಸೂಪರ್.
ಇವಾಗ ನೆಕ್ಸ್ಟ್ ಈಗ ಫೈನಲ್ ಗೆ
ಫೈನಲ್ ಈಗೆಲ್ಲ ಫಸ್ಟ್ ಫಸ್ಟ್ ಎಲಿಮಿನೇಟರ್ ಆಡೋಣ, ಎಲಿಮಿನೇಟರ್ ಗೆಲ್ಲೋಣ, ಆಮೇಲೆ ಕಪ್ ಹೊಡಿಯೋದ್ ನೋಡೋಣ.
ಗೆಲ್ಲುತ್ತಂತ್ರ ಇಲ್ಲ ಅಂದ್ರೆ ಎಲಿಮಿನೇಟರ್
ಗೆಲ್ತಾರೆ, ಅದ್ರಲ್ಲಿ ಗೆಲ್ಲೋದೇನಿಲ್ಲ. ಟೀಮ್ ಚೆನ್ನಾಗಿದೆ, ಕಾನ್ಫಿಡೆಂಟ್ ಆಗಿ ಆಡ್ಬೇಕು, ಇದೇ ಹುಮ್ಮಸ್ ಇರ್ಬೇಕು, ಓವರ್ ಕಾನ್ಫಿಡೆಂಟ್ ಆಗಬಾರ್ದು, ಚೆನ್ನಾಗಿ ಆಡ್ಬೇಕು.
ಸರ್ ಫೈನಲ್ ಫೈನಲ್ ಗೆದ್ಮೇಲೆ ಸರ್ ಸಿಲಿಂಡರ್ ಹಚ್ಚದೆ, ಸಿಲಿಂಡರ್ ಹಚ್ಚದೆ ಸರ್, ರೋಡ್ ಸಿಲಿಂಡರ್ ಹಚ್ಚದೆ.
ಕ್ಯಾಪ್ಚರ್ ನೋಡಿ, ಆರು ಮೂರ್ ಆಯ್ತು, ಮೂರ್ ಆರು ಆಯ್ತು. ಅಂಕಲ್ ಟೀಮ್ ನ ಹೊಡಿತೀವಿ ಸುಪಿ, ಹೊಡೆದು ತೋರ್ಸಿವಿ. ನೆಕ್ಸ್ಟ್ ಕಪ್ಪು ನಮ್ದೇ, ಆರ್ ಸಿ ಬಿ ನಮ್ದು, ನಮ್ ಸೊತ್ತು ಆರ್ ಸಿ ಬಿ.
ನಮ್ದಾಗ್ಲೇ ಬಿಟ್ಟು ಚೆನ್ನಾಗಿ ಇವತ್ತು ಬೀಟ್ ಮಾಡಿದೀವಿ, ಮುಂದೊಂದಿನ ಕಪ್ ಎತ್ತುತ್ತೀವಿ. ಜೈ ಆರ್ ಸಿ ಬಿ.
ಯಾವ್ದು ಹೊಸ ಅಧ್ಯಾಯ ಅಂತ ಕೇಳ್ತಿದ್ರಲ್ಲ, ಇದು ಇದು ಹೊಸ ಅಧ್ಯಾಯ ಅಂದ್ರೆ ಇದು.
ಟೇಬಲ್ ಬಾಟಮ್ ಅಲ್ಲಿ ಇದ್ದು ಕ್ವಾಲಿಫೈ ಆಗಿದ್ದೀವಿ.
ಇದೆಲ್ಲ ನೋಡಿದ್ರೆ ಒಂದೇ ಮಾತು ಹೇಳಕ್ ಮನ್ಸ್ ಬರೋದು. ಸಿ ಎಸ್ ಕೆ ಅವ್ರು ಏನೇನ್ ಬೇಕೇಳ್ರಿ, ಮಲ್ಲಿಗೆ ಮನೆಗೆ ಹೋಗಿ ಮೆಲ್ಲಗೆ. R C B.
Last match Dhoni last match ಅಂತಾರೆ, ಲಾಸ್ಟ್ ಮ್ಯಾಚ್ ಸೋಲ್ಸಿ ಕಳಿಸಿವಿ. ಆರ್ ಸಿ ಬಿ ಮುಟ್ಟಿದ್ರೆ ಹೆಂಗಿರುತ್ತಂತ ತಾಕತ್ ಗೊತ್ತಾಗ್ಬೇಕು. ಆರ್ ಸಿ ಬಿ ತಂಟಿಗೆ ಯಾರಾದ್ರೂ ಬಂದ್ರೆ ನೆಕ್ಸ್ಟ್ ಕಪ್ ನಮ್ಮ ಮನೆಯಲ್ಲೇ ಬೇಸ್ ತಿಳ್ಕೊಳ್ಳಿ. R C B R C B ಇನ್ನೊಂದ್ಸಲ ಕ್ಯಾಪ್ಚರ್ ಮಾಡಿ. ಅಂಕಲ್ ಟೀಮ್ ನೋಡ್ದಿವಿ, ಎಲ್ಲಾ ಟೀಮ್ ಕೆ ಕೆ ಆರ್ ಇರ್ಲಿ, ಆರ್ ಆರ್ ಇರ್ಲಿ, ಎಸ್ ಆರ್ ಎಚ್ ನಮ್ಮ ಮುಂದೆ ಹುಟ್ಟಿದ್ ಬೆಳೆದಿದ್ದು ಅವರು ಇವಾಗ ನಮಗ್ ಹೊಡಿತಾರ, ನಾವು ಹೊಡೆದು ತೋರಿಸ್ತೀವಿ. ಇದೇ ಬೆಂಗಳೂರು ನಮ್ದು.
ಹೊಸ ಅಧ್ಯಾಯ, ಹೊಸ ಅಧ್ಯಾಯ ಅಂತ ಹೇಳಿದ್ವಲ್ವಾ, ಹೊಸ ಅಧ್ಯಾಯ ತೋರ್ಸೇ ತೋರಿಸ್ತೀವಿ. R C B
target target ಹೋಗ್ಬಿಟ್ಟು ಗೆಲ್ತಿರೋದು, ಗೆಲ್ಲದಲ್ಲ ಬರೀ ಟಾರ್ಗೆಟ್.
ಎಲ್ಲ ಹೇಳ್- ಎಲ್ಲ ಹೇಳ್ತಾ ಇದ್ರು ಇದು ದಿನೇಶ್ ಕಾರ್ತಿಕ್ ಲಾಸ್ಟ್ ಮ್ಯಾಚ್ ಅಂತ. ಅರೆ ಲಾಸ್ಟ್ ಮ್ಯಾಚ್ ಆಗಕ್ ಬಿಟ್ಟಿಲ್ಲ, ಮುಂದೆ ನಡ್ಸ್ಕೊಡ್ತೀವಿ, ನಡ್ಸ್ಕೊಟ್ಟೆ ಹಿಡ್ಕೊಡ್ತೀವಿ. ಇದು ಆರ್ ಸಿ ಬಿ ಅಂದ್ರೆ R C B, R C B.
ಸೀದಾಗ train ready ಆಗಿದೆ, ಟ್ರೈನ್ ರೆಡಿ ಆಗಿದೆ. ಚೆನ್ನೈ ಬಂದ್ರಲ್ಲ, ಜಲ್ದಿ ಹೋಗ್ಬಿಡಿ ಅಂತ ಹೇಳ್ಬಿಡಿ. ಯಾಕೆಂದ್ರೆ ನಮ್ಮ ಬೆಂಗಳೂರು ಟ್ರೈನ್ ಮೇಲೆ ಹೋಗ್ಬಿಟ್ಟಿದೆ. ಇವತ್ತೇ ನಮ್ ಫೈನಲ್ ಕಪ್ಪು ನಮ್ಗೇನೆ.
ನಮ್ಗೆ ಧೋನಿ ಆದ್ರೂ ಚೆನ್ನಾಗ್ ಆಡಿದ್ರು, ಪರವಾಗಿಲ್ಲ. ಯಾಕಂದ್ರೆ ನಾವು ಈ ಸರಿ, ಯಾಕಂದ್ರೆ ನಮ್ಗೆ ಆಶೀರ್ವಾದ ಏನಂದ್ರೆ ಹೆಣ್ಮಕ್ಳು ಕಪ್ಪು ಗೆದ್ದಿದ್ದಾರೆ ಅಂದ್ರೆ ಈ ಸರಿ ನಾವು ಆರ್ ಸಿ ಬಿ ಅವರು ಗಂಡ್ಮಕ್ಳು ಗೆಲ್ಲೇಬೇಕು, ಹಂಗಂದ್ರೆ ನಮ್ಗೊಂದು ಗೌರವ.
ಮ್ಯಾಚ್ ಆಗಿತ್ತು, ಅಂದ್ರೆ ಈಗ ಫೈನಲ್ ಹೋಗ್ತಾರ ಅಂತೀರಾ ಏನು?
ಚೆನ್ನಾಯ್ತು. ಹೋಗ್ತಾರೆ.
Super R C B Jai.
R C B.
ಹೇಳಿ ಹೇಳಿ ಬ್ರೋ, ಹೇಗಿತ್ತು ಮ್ಯಾಚ್ ಇವತ್ತು?
ಏನ್ ಹೇಳ್ಬೇಕು? ಬಹಳ ಚೆನ್ನಾಗಿತ್ತು.
ಅಂದ್ರೆ
ಆದ್ರೂ ಧೋನಿದು ಲಾಸ್ಟ್ ಮ್ಯಾಚ್ ಇವತ್ತು I P L ಹಿಸ್ಟ್ರಿಯಲ್ಲಿ ಮತ್ತೆ ಕ್ರಿಕೆಟ್ ಹಿಸ್ಟ್ರಿಯಲ್ಲಿ ಇವತ್ತು ಲಾಸ್ಟ್ ಮ್ಯಾಚ್ ಅವ್ರದ್ದು.
Okay.
ನಾವು ಯಾವತ್ತು ಈ ಸಲ ಥೋ- ಸೋತ್ರು ಗೆದ್ರು ಅಂಕಲ್.
ಹೇಳಿ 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 ಹೇಳಿ.
ಈ ಸಲ ಕಪ್ ನಮ್ದೇ ರೀ ಯಾವಾಗ್ಲೂ.
Okay, thank you.
C S K fan, ನೀವೇನ್ ಹೇಳ್ತೀರಾ?
ಹೇಳಿ ಹೇಳಿ ಬ್ರೋ, ಇವತ್ತು ಸಿ ಎಸ್ ಕೆ ಸೋತೋಯ್ತು, ಏನ್ ಹೇಳ್ತೀರಾ?
ಹೇಳಿ. ಮ್ಯಾಚ್ ಚೆನ್ನಾಗಿದೆ.
ಹಾ,
I support R C B in the play off.
thank you.
Thank you, thank you.
ಇವತ್ತು ಮ್ಯಾಚ್ ನೋಡಿದ್ರಲ್ಲ, ಎ- ಎಷ್ಟು ಖುಷಿ ಆಯ್ತು ಇವತ್ತು ಮ್ಯಾಚ್ ನೋಡಿ?
ಫುಲ್ ಖುಷಿ ಆಯ್ತು. ವಿರಾಟ್ ಕೊಹ್ಲಿ ಅವರು ಹಾಫ್ ಸೆಂಚುರಿ ಮಾಡ್ಕೊಂಡೋಗಿಲ್ಲ ಅಂದ್ರೆ ಸಖತ್ತಾಗಿ ಆಡಿದ್ರು.
ಓಕೆ,
ರಜತ್ ಪಾಟಿದಾರ್ ಸಖತ್ತಾಗಿ ಆಡಿದ್ರು. ಧೋನಿ ಔಟ್ ಆದಾಗ ನನ್ಗೆ ಫುಲ್ ಖುಷಿ ಆಗೋದು.
ಹಾ,
ಆ- ಆದ್ರೆ R C B play off ಹೋಯ್ತು. ಈ ಸತಿ ಕಪ್ ನಮ್ದೆ.
ನಮ್ದೇನಾ?
ಹೋ.
ಅಂದ್ರೆ ಈಗ ಧೋನಿ ಅವರು ಬಂದ್ಬಿಟ್ಟು ಇಲ್ಲಿ ಲಾಸ್ಟ್ ಮ್ಯಾಚ್ ಆಡಿದ್ರ ಅಂತ ಹೇಳ್ಬೋದು. ಇವತ್ತು ಸಿ ಎಸ್ ಕೆ ಏನ್ ಹೇಳ್ತೀರಾ?
ಸಿ ಎಸ್ ಕೆ ಇನ್ನೊಂಚೂರು ಚೆನ್ನಾಗ್ ಆಡ್ಬೇಕಿತ್ತು. ಆಮೇಲೆ ಋತುರಾಜ್ ಗಾಯಕ್ವಾಡ್ ಫಸ್ಟ್ ಬಾಲ್ಗೆ ಔಟ್ ಆಗಿರ್ಲಿಲ್ಲ ಅಂದ್ರೆ ಗೆದ್ಬಿಡ್ತಾ ಇದ್ರು.
ಗೆದ್ಬಿಡ್ತಾ ಇದ್ರ ಅಂತೀರಾ? ಅಂದ್ರೆ ಈ ಸರಿ ಕಪ್ ನಮ್ದೇ ಅಂತೀರಾ ಚೆನ್ನೈಯಲ್ಲಿ?
Hundred percent.
Hundred percent.
Okay sir, ಹೇಳಿ ಸರ್.
ಈ ಸಲ ಈ ಸಲ ಕಪ್ ನಮ್ದೇ.
ಓಕೆ, ಅಂದ್ರೆ ಇವತ್ತಿನ ಮ್ಯಾಚ್ ಎಷ್ಟು ರೋಚಕವಾಗಿತ್ತು?
ಸೂಪರ್ ರೋಚಕವಾಗಿತ್ತು.
ಓಕೆ
ಔಟ್ ಆಗ್ತಾ ಇದ್ರು, ಲಾಸ್ಟ್ ಲಾಸ್ಟ್ ಅಲ್ಲಿ ತುಂಬಾ ಟೆನ್ಷನ್ ಇತ್ತು, ಆದ್ರೂ ಕಾನ್ಫಿಡೆನ್ಸ್ ಇತ್ತು.
ಓಕೆ, ಹಂಗಾಗಿ ಒಳ್ಳೆ ಚೆನ್ನಾಗಿ ಇವತ್ತಿನ ಮ್ಯಾಚ್ ಚೆನ್ನಾಗಿ ಬಂದಿದೆ ಅಂತೀರಾ?
ಸೂಪರ್ ಸೂಪರ್ ಆಗಿ ಬಂತು.
Okay sir, thank you.
ಇವರು.
Hi, ಇವತ್ತಿನ ಮ್ಯಾಚ್ ಹೇಗಿತ್ತು?
Hi.
ಫಸ್ಟ್ ಟೈಮ್ ನೋಡಿ, ಫಸ್ಟ್ ಫಸ್ಟ್ ಟೈಮ್ ಬಂದಿದ್ದ ಗ್ರೌಂಡಿಗೆ?
ಹೌದು, ಸೂಪರ್ ಆಗಿತ್ತು.
ಓಕೆ, ಎಷ್ಟು ಖುಷಿ ಆಯ್ತು? ಸೂಪರ್ ಆಗಿತ್ತಾ? ವಿರಾಟ್ ಕೊಹ್ಲಿ ಎಲ್ಲ ಫಿಫ್ಟಿ ಮಿಸ್ ಆಯ್ತು ಅಂತೀರಾ ಅದೇನು?
ಫಿಫ್ಟಿ ಮಿಸ್ ಸ್ವಲ್ಪ ಹೊಡಿಬೇಕಾಗಿತ್ತು, ಸ್ವಲ್ಪ
ಸ್ವಲ್ಪ ಹೊಡಿಬೇಕಿತ್ತು. ಕಿರ್ಚಿ ಕಿರ್ಚಿ ಗಂಟೆಲ್ಲ ಹೋಗ್ಬಿಟ್ಟಿದೆ ಅನ್ಸುತ್ತೆ.
ಹೋ ಫುಲ್ ಹೋಗ್ಬಿಡು.
ಫುಲ್ ಹೋಗ್ಬಿಟ್ಟಿದ್ಯಾ? ಓಕೆ, ಈ ಸರಿ ಕಪ್ ನಮ್ದೇನಾ?
ನಮ್ದೇ.
Thank you.
ಹೌದು, ಈ ಸಲ ಕಪ್ ನಮ್ಮದೇ.
Hi sir. Okay,
Okay, thank you.
Sir sir super sir.
ಹೇಗಿದ್ದೀರಾ sir?
ಅವತ್ತು ಹೇಳಿದೇವಲ್ಲ ಸರ್ ಡೈಲಾಗ್, ಇವತ್ತು ಹೇಳ್ತಾ ಇದೀನಿ ಸರ್.
ಓಕೆ, ಅವತ್ತು ಹೇಳಿದ್ರಲ್ಲ, ಇವತ್ತು ಹೇಳಿ ಸರ್. ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟ್ ನೀವು ಎಷ್ಟು ಹೇಳ್ತಿದ್ದೆ ಅಂತ ಸರ್.
ನೋಡಿ ಸರ್, ಮುಖ ನೋಡಿ ಸರ್, ಪ್ರತಿಯೊಬ್ಬರದ್ದು ಮುಖ ನೋಡಿ ಸರ್.
ಓಕೆ,
ಅವರೆಲ್ಲ ಟಿ ಶರ್ಟ್ ಚೇಂಜ್ ಮಾಡ್ಕೊಂಡ್ ಬರ್ತಾ ಇದಾರೆ.
ಹಾ, ಈ ಕಡೆ ಈ ಕಡೆ.
ನಾವು ಸೋತ್ರು ವಿನ್ ಆದ್ರೂ ಟಿ ಶರ್ಟ್ ಅದೇ ಸೀಸನ್ ಅಲ್ಲಿ ಬರ್ತಾ ಇದೆ. ಅದು R C B power.
Okay,
R C B ಮಲ್ಕೊಂಡು ಮಲ್ಕೊಂಡೇ ಇರ್ತೀವಿ.
ಹಾ,
ಲಾಸ್ಟ್ ಏನು ಎದ್ ಬರ್ಬೇಕು ಅಂದ್ರೆ ಎತ್ಕೊಂಡು ಹೊಡ್ಕೊಂಡ್ ಬರ್ತಾ ಇರ್ತೀವಿ.
ಓಕೆ,
ಅದು ಆರ್ ಸಿ ಬಿ ಪವರ್. ಇವತ್ತು ಇವತ್ತೆಲ್ಲ ಬೆಳಗ್ಗೆಯಿಂದ ಏನಾಯ್ತು ಅಂತಂದ್ರೆ, ಇವತ್ತೇನಾದ್ರೂ ಆರ್ ಸಿ ಬಿ ವಿನ್ ಆಯ್ತಂದ್ರೆ ಕೂದ್ಲು ಬಿಚ್ತೀನಿ, ಅದು ಬಿಚ್ತೀನಿ, ಎಷ್ಟೋ ಮಂದಿ ಹೇಳ್ತಾ ಇದ್ರು.
ಹಾ, ಓಕೆ,
ಇವಾಗ ವಿನ್ ಆದ್ಮೇಲೆ ಏನ್ ಹೇಳ್ತಾ ಇದಾರೆ? ಇಲ್ಲ ಪಾಪ ವಿನ್ ಆಗ್ಲಿ, ಒಂದಾದ್ರೂ ಇವ್ರು ವಿನ್ ಆಗ್ಲಿ ಹಾಗಂತ ಬಿಟ್ಕೊಟ್ಟಿದೀವಿ ಅಂತ.
ಅದೆಲ್ಲ ಹಾ,
ಅದ್ ಅವ್ರ ಬುದ್ಧಿ, ನಮ್ ಬುದ್ಧಿ. ಅವತ್ತು ಹೇಳಿದ್ದೇವೆ ನಾವು
ಅದೇ ನೀವು ಲಾಸ್ಟ್ ಟೈಮ್ ಹೇಳಿದ್ರಿ, ಇಲ್ಲ ಇಲ್ಲೇ ಬಂದ್ಬಿಟ್ಟು ಇನ್ನೊಂದ್ಸರಿ ಮಾತಾಡ್ತೀನಿ, ಈ ಸರಿ ಕಪ್ ಹೊಡೆದೇ ಹೊಡಿತೀನಿ ಅಂತ.
ಹೊಡಿತೀವಿ ಅಂತ.
ಆಲ್ರೆಡಿ ಕ್ವಾಲಿಫೈ ಆಗಿದೆ, ಎಷ್ಟು ಖುಷಿ ಆಗಿದೆ ನಿಮ್ಗೆ?
ಖುಷಿನ ನನ್ನದಂತ ಬೇಡ, ಅಲ್ಲೊಂದು ಪ್ರತಿಯೊಂದು ಮಕ್ಳು ಹೋಗ್ತವ್ರ ಅವರ. ಇವಾಗ ನೀವು ಮಾತಾಡಿದ್ರೆ ನೋಡಿ, ಆ ಮಕ್ಳ ಮುಖದಲ್ಲಿ ಖುಷಿ ನೋಡಿ, ವಯಸ್ಸಾಗಿರೋ ಮುಖದಲ್ಲಿ ಖುಷಿ ನೋಡಿ. ಅಂದ್ರೆ ನಾವು ನಾವು ಸೋತಾಗ್ಲು ಅಷ್ಟೇ, ಸೋತಾಗ್ಲೂ ಅದೇ ಬಟ್ಟೆ ಹಾಕೊಂಡ್ ಬಂದ್ಬಿಟ್ಟು ನಾವ್ ಹೇಳ್ತಾ ಇದ್ವಿ ಏನು ಹಿಂಗೆ ಹಿಂಗೆ ಅಂತ. ನಾನ್ ಹೇಳಿದ್ದು, ನಾನ್ ನಿಮ್ಗೊಂದು ಹಿಂದಿಯಲ್ಲಿ ಮಾತು ಹೇಳಿದ್ದೆ, ಕೊಹ್ಲಿ ಸರ್ಗೆ ಗೊತ್ತಾಯ್ತು ಅಂತಂದ್ರೆ, ಇದು ರೀಚ್ ಆಯ್ತು ಅಂತಂದ್ರೆ ಮ್ಯಾನೇಜ್ಮೆಂಟ್ ಅವ್ರಿಗೆ ಅಂತ.
ಹೌದು,
ಅವತ್ತು ರೀಚ್ ಆಗೈತೆ, ಅವತ್ತಿಂದ ಎಲ್ಲಾ ಮ್ಯಾಚ್ ವಿನ್ ಆಗ್ತಾವ್ರೆ.
thank you sir, thank you thank you thank you.
ಅದು ತುಂಬಾ ಖುಷಿ ಆಗ್ತಾ ಐತೆ.
Bro ಬನ್ನಿ ಬ್ರೋ, ಹೇಗಿತ್ತು ಮ್ಯಾಚ್?
ಕೊಹ್ಲಿ ಫಿಫ್ಟಿ ಮಿಸ್ ಆಗಿರ್ಬೋದು, ಆದ್ರೆ ಈ ಸಲ ಕಪ್ ಮಾತ್ರ ನಮ್ದೇ.
ಓಕೆ,
ಪ್ಲೇ ಆಫ್ಸ್ ಅಲ್ಲಿ ಒಬ್ಬೊಬ್ರಿಗೂ ಈಸಿಯಾಗಿ ಲೊತ್ತೆ ತರ ಹೊಡೆದ್ ಬಿಸಾಕ್ತಿವಿ, ಚೆನ್ನೈಗೆ ಹೋಗಿ ಕಪ್ ಗೆದ್ಕೊಂಡ್ ಬರ್ತೀವಿ ಹೇಳ್ತಿದ್ರಲ್ಲ, ಇದು ಆರ್ ಸಿ ಬಿ ಹೊಸ ಅಧ್ಯಾಯ.
ಈಗ ಬಿಗಿನ್ ಆಗಿದೆ ಆರ್ ಸಿ ಬಿ ಹೊಸ ಅಧ್ಯಾಯ. Let's go R C B.
thank you. Abhishek ಅಂತ ಯೂಟ್ಯೂಬ್ ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಮ್ಯಾಮ್, ಹೇಗಿತ್ತು ಮ್ಯಾಚ್ ಸರ್? ಹೇಗಿತ್ತು?
ಚೆನ್ನಾಗಿತ್ತ? ಅಂದ್ರೆ ಈಗ ಕ್ವಾಲಿಫೈ ಎಂಟ್ರಿ ಆಯ್ತು, ಫೈನಲ್ ಆಗಿ ಎಷ್ಟು ಕಪ್ ಹೊಡಿತಾರೆ ಅಂತೀರಾ ಅಥವಾ ಏನು ಚೆನ್ನೈಯಲ್ಲಿ?
ಸಾರಿ?
ಎಷ್ಟು ಕಪ್ ಕಪ್ ನಮ್ದೇ?
ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ.
ನಮ್ದೇ.
ನಮ್ದೆ.
ಅಂದ್ರೆ ಈಗ ಸಿ ಎಸ್ ಕೆ ಇವತ್ತು ಲಾಸ್ಟ್ ಮ್ಯಾಚ್.
ಹೌದು, ಹೌದು.
C S K.
I mean, ಬೇಜಾರಾಗಿದ್ದೀನಿ, but ನಮ್ ನಾವ್ ಗೆದ್ವಿ, ಸೊ ಹಂಗಂದ್ರೆ ಪರವಾಗಿಲ್ಲ. But Dhoni last match.
It was very nice, amazing, मजा आ गया, बहुत अच्छा मैच.
ಓಕೆ ಸರ್, ಹೇಗಿತ್ತು ಮ್ಯಾಮ್? ಹೇಗಿತ್ತು ಮ್ಯಾಚ್? ಬ್ರೋ, ಹೇಳಿ.
ತಲಾನ ಅಡ್ಚಾಚಿ ಇನ್ನು ಕಪ್ ಅಡ್ಕಣ ಅಡಿಕಿರ.
ಬಾಕಿ ಇರ್ಕ. Thank you sir.
Mike.
How is match?
Good.
Good.
Yeah.
Thank you.
R C B one.
Okay.
ಮಸ್ತ್, ಸೂಪರ್ ಆಗಿ ಗಿಚ್ಚಿ ಗಿಲಿ ಗಿಲಿ.
ಒಳ್ಳೆ ಗಿಚ್ಚಿ ಗಿಲಿಗಿಲಿ, ನನ್ನ ಪಿಡ ಹೊಡೆದ್ರು.
ಹೇಗಿತ್ತು ಮ್ಯಾಚ್?
ಗುಡ್ ಗುಡ್, ಚೆನ್ನಾಗಿತ್ತೆ.
ಬ್ರೋ, ಹೇಗೆ ಹೇಗಿತ್ತು?
Nice match, nice match actually. R C B deserve this win.
Ma'am, sir, ಹೇಗಿತ್ತು ಮ್ಯಾಚ್?
ಫಸ್ಟ್ ಟೈಮ್ ಬಂದಿದ್ದು, ಚೆನ್ನಾಗಿತ್ತು.
ಮ್ಯಾಚ್ ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಮ್ಯಾಮ್, ಹೇಗಿತ್ತು ಮ್ಯಾಚ್? ಅಂದ್ರೆ ನೆಕ್ಸ್ಟ್ ಇವಾಗ ಕ್ವಾಲಿಫೈ ಆದ್ರು ಆರ್ ಸಿ ಬಿ, ನೆಕ್ಸ್ಟ್ ಏನಾದ್ರು ಫೈನಲ್ ಅಲ್ಲಿ ಕಪ್ ಹೊಡಿತಾರೆ ಅಂತೀರಾ ಅಥವಾ ಏನಾದ್ರು?
ಹೊಡೆದೇ ಹೊಡಿತಾರೆ.
ಹೊಡಿತಾರೆ. ಈಗ ಸಿ ಎಸ್ ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆಲ್ the best. ಮನೆಗೆ ಹೋಗಿ ಚೆನ್ನಾಗಿ ಮಲ್ಕೊಳ್ಳಿ, ಊಟ ಮಾಡಿ.
ಎಷ್ಟ ಅಂತೀರಾ?
ಇವತ್ತಿನ match, oh my god, ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ.
ಓಕೆ, ಈ ತರ ಆಗುತ್ತಾ ಅಂತ.
ಎಸ್.
ಅಂತೂ ಇಂತೂ ಕ್ವಾಲಿಫೈ ಆದ್ರು. ನೆಕ್ಸ್ಟ್ ಆರ್ ಸಿ ಬಿಗೆ ಏನ ಯಾವ ತರ ಆಗ್- ಆಗ್ಬೋದು ಅಂತೀರಾ?
ಎಲ್ಲ ಮ್ಯಾಚ್ ವಿನ್ ಆಗ್ಲಿ ಇದೇ ತರ ಅಂತ ಇದ್ ವಿಶ್ ಮಾಡ್ತೀವಿ ಅಷ್ಟೇ.
ಅಂದ್ರೆ ಹೊಸ ಅಧ್ಯಾಯ ಚೆನ್ನಾಗಿ ಹೋಗ್ತಾ ಇದೆ ಅಂತ.
ಹಾ, ಹೋಗ್ತಾ ಇದೆಯಲ್ಲ, ಹೋಗ್ತಾ ಇದೆ. ರಿವೆಂಜ್.
Thank you.
ಈ ಸಲ ಕಪ್ ನಮ್ದೇ, ವಿನ್ ಆಗೋದು ನಾವೇ, ಯಾರಿಗೂ ಬಿಟ್ಕೊಡಲ್ಲ. ಪ್ರೀತಿಯಿಂದ ಓಡ್ತಿದೀವಿ, ನಾವೇ ಗೆಲ್ಲೋದು.
Thank you sir. ಹೇಳಿ ಸರ್.
ಈ ಸಲ ಕಪ್ ನಮ್ದೇ. ಪ್ರತಿ ನಾವು ಹದಿನಾರು ವರ್ಷ ವೇಟ್ ಮಾಡಿರೋದು. ಲೇಡೀಸ್ ಗೆಲ್ಲಿ, ಆಮೇಲೆ ನಾವು ಗೆಲ್ಲೋದು. ಲೇಡೀಸ್ ಗೆದ್ದಿದ್ರೆ ನಾವು ಗೆಲ್ತೀವಿ.
ಕೊನೆವರೆಗೂ ಮ್ಯಾಚ್ ಚೆನ್ನಾಗ್ ತಗೊಂಡೋದ್ರು, ಕ್ಯೂರಿಯಾಸಿಟಿ ಹಂಗೆ ಉಳಿಸ್ಕೊಂಡೋದ್ರು. ಚೆನ್ನೈ ಸೂಪರ್ ಕಿಂಗ್ ಆಲ್ಸೋ ಚೆನ್ನಾಗ್ ಆಡಿದ್ರು. ಕೊನೆ ಧೋನಿ ಬಂದ್ ಏನೋ ಮ್ಯಾಜಿಕ್ ಮಾಡ್ತಾರೆ ಅಂದ್ರೆ, ಬಟ್ ಯಾಕೋ ಫೇಲ್ಯೂರ್ ಆಯ್ತು. ಸೂಪರ್ ಇತ್ತು ನಮ್ಮ ಮ್ಯಾಚ್.
ಅಂದ್ರೆ ಇವತ್ತು ಯಾರು ನಮ್ಮ ರಿಷಬ್ ಶೆಟ್ಟಿ ಅವ್ರು ಬಂದಿದ್ರು, ಕಾಂತಾರ ಮೂವಿ ಮಾಡ್ಬಿಟ್ಟು. ಆ ದೇವ್ರ ಏನಾದ್ರು
ವರ ವರ ಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ. ನಾವು ನಮ್ ಭಾರತ ನಾಡು ಆಧ್ಯಾತ್ಮಿಕ ಒಂದು ಭೂಮಿ ಇದು. ಈ ಅದ್ರದ್ದು ಒಂದು ಪಾತ್ರ ಇದ್ದೇ ಇರ್ಬೋದು ನಾವ್ ಗೆಲ್ಲಕ್ಕೆ. ಸೊ ಆ ದೈವಕ್ಕೂ ಒಂದು thanks, ಅಭಿನಂದನೆಗಳು. Thank you, thank you.
ನಮ್ಮ ಹೆಸರಲ್ಲೇ ಆರ್ ಸಿ ಬಿ ಇದೆ, ಜಯ ಯಾವತ್ತಿನ ನಮ್ದೇ. ಸಿ ಎಸ್ ಎಲ್ಲ ತಿಕ್ಕ ಹುರ್ಕೊಂಡು ಹೋಯ್ತವ್ರಲ್ಲೇ. ಈಗ ಟಾಪ್ ಟೆನ್ ಅಲ್ಲಿ ಇದು ಟೆನ್ ಅಲ್ಲಿ ಇದ್ದವ್ರು ಪೊಸಿಷನ್, ಈಗ ಪ್ಲೇ ಆಫ್ ಹೋಗಿದೀವಿ ಅಂದ್ರೆ ಕಮ್ ಬ್ಯಾಕ್ ಕಿಂಗ್ಸ್ ಅಂದ್ರೆ ಯಾರು? ಕಮ್ ಬ್ಯಾಕ್ ಕಿಂಗ್ ಅಂದ್ರೆ ಆರ್ ಸಿ ಬಿ.
ಬಿಟ್ಕೊಡಿದೀವಿ.
ಎಕ್ಸಾಕ್ಟ್ಲಿ. ಧೋನಿ ಮನೆ ಕಳ್ಸಿದ್ರೆ.
ತುಂಬಾ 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 ಚೆನ್ನಾಗಿತ್ತು. ಇವತ್ತೇ ಫೈನಲ್ ಇತ್ತು.
ಬಿಟ್ಕೊಡಿದೀವಿ ಬಿಟ್ಕೊಡಿದೀವಿ ಅಂತ ಕನ್ಸಲ್ ಕಾಣ್ತಾರೆ ಹೊರತು ನನ್ಸಲ್ ನನ್ಸಲ್ ಯಾವತ್ತೂ ಅವ್ರ ಕೈಲಿ ಆಗಲ್ಲ.
R C B.
R C B.
Chennai ಬಗ್ಸಿ ಬಗ್ಸಿ ಹೊಡೆದ್ರು.
Best match of the season, R C B.
R C B, R C B.
ಹೊಸ ಅಧ್ಯಾಯ ಅಂತ ಏನು ಅಂತ ತೋರಿಸಿದ್ದಾರೆ, ನೋಡ್ಕೊಳ್ಳಿ.
ಮ್ಯಾಮ್, ಮ್ಯಾಚ್ ಹೇಗಿತ್ತು ಇವತ್ತು R C B?
Super. R C B R ಸಲ ಸೋತ್ರು ಆರ್ ಸಿ ಬಿನೇ, ಅರವತ್ ಸಲ ಸೋತ್ರು ಆರ್ ಸಿ ಬಿನೇ. We support R C B forever.
Thank you. ಹೇಳಿ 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 ಸರ್, ಹೇಳಿ sir.
Uh, actually, after a long time, uh, R C B played good cricket.
Okay.
They didn't excited even while while doing the batting also. They didn't get much excited. Uh, even though C S K created much pressure after third over, they only played the good balls. And uh, to be frank, uh, they played very well. Yeah.
ಹೇಳ್ತೀರಾ ಬ್ರೋ? ಮ್ಯಾಮ್, ಏನಾದ್ರು ಹೇಳ್ತೀರಾ? ಮ್ಯಾಮ್, ಹೇಗಿತ್ತು ಮ್ಯಾಚ್ ಇವತ್ತು?
I don't know Kannada. I can speak English.
Okay, how is match today?
Very nice, very nice match.
Okay, ಎಷ್ಟು कप आएगा क्या आप लोग आरसीबी का? आरसीबी जीतेगा क्या फाइनल में?
हाँ, चांसेस है कि जीत सकता है। बहुत अच्छा मैच, बहुत अच्छा मैच खेला है आरसीबी, जीत सकते हैं हम लोग आईपीएल पक्का। Thank you.
How is match today?
Match was very amazing. It was not a one-sided match. That was the best part.
Okay, आपका?
I think R C B is going to win this trophy this time.
Thank you, thank you.
ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ.
Ma'am, ಹೇಳಿ, ಹೇಗಿತ್ತು ಮ್ಯಾಚ್?
ಸೂಪರ್ ಆಗಿತ್ತು, ಚೆನ್ನಾಗಿತ್ತು.
ಬ್ರೋ, ಏನಿದೆಲ್ಲ?
ಬ್ರೋ, ಇದನ್ನ ನಾನ್ ಮಾಡಿದ್ದಲ್ಲ, ನನ್ನ ಫ್ರೆಂಡ್ ಒಬ್ರು ಮಾಡ್ಕೊಟ್ಟಿದ್ದು.
ಓಕೆ.
ಬಟ್ ಅವ್ರು ಮಾಡ್ಕೊಟ್ಟಿದ್ದು ಇವತ್ತು ವೇಸ್ಟ್ ಆಗಿಲ್ಲ. ಆರ್ ಸಿ ಬಿ ವಿನ್ ಆಗಿದ್ದಾರೆ, ತುಂಬಾ ಖುಷಿ ಆಗ್ತಾ ಇದೆ ನನ್ಗೆ. ಅದು ಸಿ ಎಸ್ ಕೆ ಮೇಲೆ ಲಾಸ್ಟ್ ಅಲ್ಲಿ ಅವ್ರನ್ನ ಮನೆಗೂ ಕಳ್ಸಾಯ್ತು, ಪ್ಲೇ ಆಫ್ಗೂ ಹೋಗಾಯ್ತು. ಅವ್ರ ಮೇಲೆ ವಿತಿ ವಿನ್ ಆಗಿದ್ದು ಅದೊಂದು ಖುಷಿ ಬ್ರೋ ನಮ್ಗೆ, ಇನ್ನೇನು ಇಲ್ಲ ಬ್ರೋ. ಅಂಕಲ್ ಹೊಡಿತೀವಿ ಸುಬ್ಬೆ.
ಹೇಳಿ ಹೇಳಿ.
ಫೈನಲ್ ಆಗಿ ಅಂಕಲ್ ಮಕ್ಳಿಗೆ ಹೇಳೋದೆಲ್ಲ ಒಂದೇ, ಈ ಸಲ ಕಪ್ ನಂದೇ.
ಜೈ ಆರ್ ಸಿ ಬಿ.
ಜೈ ಆರ್.